ಮೆಟ್ರೋ ದರ ಏರಿಕೆ ವಿಚಾರದಲ್ಲಿ ಎರಡು ರಾಷ್ಟ್ರೀಯ ಪಕ್ಷಗಳ ನಾಯಕರ ಕಿತ್ತಾಟ ನೋಡಿದ್ರೆ ನಿಜವಾಗ್ಲೂ ನಾವು ಎಲ್ಲಿದ್ದೀವಿ ಅಂಥೇಳಿ ಯೋಚನೆ ಮಾಡಬೇಕಾಗತ್ತೆ. ಇಬ್ಬರು ನಾಯಕರು, ಒಂದು ಕಾಂಗ್ರೆಸ್ ಪಕ್ಷದ ಸಿದ್ದರಾಮಯ್ಯನವರು ಮೆಟ್ರೋ ದರ ಏರಿಕೆ ಮಾಡಬಾರ್ದು ಅಂಥೇಳಿ ನಾನು ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದಿದ್ದೀನಿ ಅಂತ ಹೇಳ್ತಾರೆ. ತೇಜಸ್ವಿ ಸೂರ್ಯ ಹೇಳ್ತಾ ಇದ್ದಾರೆ, ನಾನು ಕೇಂದ್ರ ಸರ್ಕಾರದ ಜೊತೆ ಮಾತುಕತೆ ಮಾಡಿದ್ದೀನಿ, ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಮನೋಹರ್ ಲಾಲ್ ಖಟ್ಟಾರ್ ಅವ್ರ ಜೊತೆ ಮಾತಾಡಿದ್ದೀನಿ, ಅವರು ಈಗಾಗಲೇ ನಿರ್ದೇಶನ ಕೊಟ್ಬಿಟ್ಟಿದ್ದಾರೆ ಮೆಟ್ರೋ ಅಧಿಕಾರಿಗಳಿಗೆ ಸೋಮವಾರದಿಂದ ದರ ಏರಿಕೆ ಆಗೋದಿಲ್ಲ ಅಂತ. ಇನ್ನೊಂದು ಕಡೆ ಮೆಟ್ರೋ ಅಧಿಕಾರಿಗಳು ಹೇಳ್ತಾರೆ, ನಮ್ಗೆ ಯಾವುದೇ ಮಾಹಿತಿ ಕೇಂದ್ರ ಸರ್ಕಾರದಿಂದ ಆಗಲಿ ರಾಜ್ಯ ಸರ್ಕಾರದಿಂದ ಆಗಲಿ ಬಂದಿಲ್ಲ ಅನ್ನೋ ಮಾಹಿತಿ ಇದೆ ಅಂತ ಹೇಳ್ತಾರೆ. ಅಂದರೆ ನಿಮ್ಮಿಬ್ಬರೂ ಕೂಡ ನಿಮ್ಮ ರಾಜಕೀಯ ತೆವಲುಗಳಿಗೆ ಜನರ ಜೀವನದ ಜೊತೆ, ಅದು ದರ ಏರಿಕೆಯಂತಹ ದಿನನಿತ್ಯ ಜೀವನ ಮಾಡುವಂಥವ್ರು, ಕೂಲಿ ಕಾರ್ಮಿಕರು, ಜನಸಾಮಾನ್ಯರು ಓಡಾಡುವಂಥ ಮೆಟ್ರೋದ ದರ ಏರಿಕೆ ವಿಷಯದಲ್ಲಿ ನೀವಿಬ್ಬರು ಜನರ ಜೊತೆ ಜೀವದ ಜೊತೆ ಆಟ ಆಡ್ತಾ ಇದ್ದೀರಾ. ನಿಮ್ಗೆ ಯಾಕೆ ಬೇಕು? ನಿಮ್ಮನ್ನಿಬ್ಬರನ್ನೂ ಆಯ್ಕೆ ಮಾಡಿರೋದು ಜನರ ಸೇವೆ ಮಾಡೋದಕ್ಕೆ. ನೀವು ತೇಜಸ್ವಿ ಸೂರ್ಯ ಅವರೇ ದಯವಿಟ್ಟು ನೀವೇ ಮಾಡಿ, ನಮ್ಗೇನು ಬೇಜಾರಿಲ್ಲ, ಸಂತೋಷ. ಸಿದ್ದರಾಮಯ್ಯನವರೇ ನೀವೇ ಮಾಡಿ. ನೀವಿಬ್ರು ಯಾಕೆ ಕಿತ್ತಾಡ್ತಾ ಇದ್ದೀರಾ? ನೀವಿಬ್ರು ಬಂದಿರೋದೇನಕ್ಕೆ? ಜನರ ಸೇವೆ ಮಾಡ್ತೀನಿ ಅಂತ ಬಂದಿದ್ದೀರಾ. ನಾನು ಅನ್ನೋ ಅಹಂ ಇದೆಯಲ್ಲ, ಇದು ನಿಮ್ಮನ್ನ ತಿಂತಾ ಇದೆ. ನಾನು ಅನ್ನೋ ಅಹಮ್ಮನ್ನು ಬಿಡಿ, ಈ ರಾಜಕೀಯ ನಾಟಕಗಳನ್ನು ಬಿಡಿ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಒಟ್ಟಾಗಿ ಸೇರಿ ಜನರ ಬವಣೆಯನ್ನು ನಿವಾರಿಸಬೇಕು, ಮೆಟ್ರೋ ದರ ಇಳಿಕೆ ಮಾಡಬೇಕು. ಅಷ್ಟೇ ಜನಸಾಮಾನ್ಯರು ಕೇಳ್ತಾ ಇರೋದು. ನಿಮ್ಮ ರಾಜಕೀಯ ತೆವಲುಗಳನ್ನ ತೆವಲುಗಳಿಗೋಸ್ಕರ ಜನರನ್ನ ಬಲಿ ಕೊಡಬೇಡಿ ದಯವಿಟ್ಟು. ನಾನೇ ಮಾಡಿದ್ದು ನಾನೇ ಮಾಡಿದ್ದು ಯಾಕೆ ಬೇಕು ನಿಮಗೆ? ನೀವು ಜನರ ಸೇವೆಗೆ ಬಂದ್ರ ಮೇಲೆ ನೀವು ಮಾಡಬೇಕು. ಅದು ನಾನೇ ಅನ್ನೋದು ಏನಿದೆ? ಸಿದ್ದರಾಮಯ್ಯನವ್ರು ನಾನೇ ಅಂತ ಯಾಕೆ ಹೇಳಬೇಕು? ತೇಜಸ್ವಿ ಸೂರ್ಯ ನಾನೇ ಅಂತ ಯಾಕೆ ಹೇಳಬೇಕು? ನೀವಿಬ್ಬರು ಯಾಕೋಸ್ಕರ ಬಂದಿದ್ದೀರಾ ರಾಜಕೀಯಕ್ಕೆ? ಜನರ ಸೇವೆ ಮಾಡ್ತೀನಿ ಅಂತ ಹೇಳ್ತಾನೆ ಬಂದಿರೋದು. ಜನರ ಸೇವೆ ಮಾಡಿ, ಈ ನಾಟಕ ಮಾಡೋದನ್ನು ದಯವಿಟ್ಟು ಬಿಟ್ಬಿಡಿ. ಜನರಿಗೆ ಅನುಕೂಲವಾಗುವಂತಹ ಮೆಟ್ರೋ ದರವನ್ನು ಇಳಿಕೆ ಮಾಡಿ. ರಸ್ತೆಯಲ್ಲಿ ಟ್ರಾಫಿಕ್ ಕಡಿಮೆ ಆಗುತ್ತೆ, ಮೆಟ್ರೋ ಸಮೂಹ ಸಾರಿಗೆಯಲ್ಲಿ ಜನ ಓಡಾಡ್ತಾರೆ. ಅದಕ್ಕೋಸ್ಕರ ಡೆಮಾಕ್ರಸಿಲಿ ನಿಮ್ಮನ್ನು ಆಯ್ಕೆ ಮಾಡಿದ್ದು. ನೀವು ಅಹಮ್ಮನ್ನು ದಯವಿಟ್ಟು ಬಿಟ್ಬಿಡ್ಬೇಕು ಅಂತೇಳಿ ನಾನು ಕಳಕಳಿಯಿಂದ ತಮ್ಮಿಬ್ಬರಲ್ಲೂ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಮೆಟ್ರೋ ದರ ಏರಿಕೆ ವಿಚಾರದಲ್ಲಿ ಎರಡು ರಾಷ್ಟ್ರೀಯ ಪಕ್ಷಗಳ ನಾಯಕರ ಕಿತ್ತಾಟ ನೋಡಿದ್ರೆ ನಿಜವಾಗ್ಲೂ ನಾವು ಎಲ್ಲಿದ್ದೀವಿ ಅಂಥೇಳಿ ಯೋಚನೆ ಮಾಡಬೇಕಾಗತ್ತೆ. ಇಬ್ಬರು ನಾಯಕರು, ಒಂದು ಕಾಂಗ್ರೆಸ್ ಪಕ್ಷದ ಸಿದ್ದರಾಮಯ್ಯನವರು ಮೆಟ್ರೋ ದರ ಏರಿಕೆ ಮಾಡಬಾರ್ದು ಅಂಥೇಳಿ ನಾನು ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದಿದ್ದೀನಿ ಅಂತ ಹೇಳ್ತಾರೆ. ತೇಜಸ್ವಿ ಸೂರ್ಯ ಹೇಳ್ತಾ ಇದ್ದಾರೆ, ನಾನು ಕೇಂದ್ರ ಸರ್ಕಾರದ ಜೊತೆ ಮಾತುಕತೆ ಮಾಡಿದ್ದೀನಿ, ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಮನೋಹರ್ ಲಾಲ್ ಖಟ್ಟಾರ್ ಅವ್ರ ಜೊತೆ ಮಾತಾಡಿದ್ದೀನಿ. ಅವರು ಈಗಾಗಲೇ ನಿರ್ದೇಶನ ಕೊಟ್ಬಿಟ್ಟಿದ್ದಾರೆ ಮೆಟ್ರೋ ಅಧಿಕಾರಿಗಳಿಗೆ, ಸೋಮವಾರದಿಂದ ದರ ಏರಿಕೆ ಆಗೋದಿಲ್ಲ ಅಂತ. ಇನ್ನೊಂದು ಕಡೆ ಮೆಟ್ರೋ ಅಧಿಕಾರಿಗಳು ಹೇಳ್ತಾರೆ, ನಮ್ಗೆ ಯಾವುದೇ ಮಾಹಿತಿ ಕೇಂದ್ರ ಸರ್ಕಾರದಿಂದ ಆಗಲಿ ರಾಜ್ಯ ಸರ್ಕಾರದಿಂದ ಆಗಲಿ ಬಂದಿಲ್ಲ ಅನ್ನೋ ಮಾಹಿತಿ ಇದೆ ಅಂತ ಹೇಳ್ತಾರೆ. ಅಂದರೆ ನಿಮ್ಮಿಬ್ಬರೂ ಕೂಡ ನಿಮ್ಮ ರಾಜಕೀಯ ತೆವಲುಗಳಿಗೆ ಜನರ ಜೀವನದ ಜೊತೆ, ಅದು ದರ ಏರಿಕೆಯಂತಹ ದಿನನಿತ್ಯ ಜೀವನ ಮಾಡುವಂಥವ್ರು, ಕೂಲಿ ಕಾರ್ಮಿಕರು, ಜನಸಾಮಾನ್ಯರು ಓಡಾಡುವಂಥ ಮೆಟ್ರೋದ ದರ ಏರಿಕೆ ವಿಷಯದಲ್ಲಿ ನೀವಿಬ್ಬರು ಜನರ ಜೊತೆ ಜೀವದ ಜೊತೆ ಆಟ ಆಡ್ತಾ ಇದ್ದೀರಾ. ನಿಮ್ಗೆ ಯಾಕೆ ಬೇಕು? ನಿಮ್ಮನ್ನಿಬ್ಬರನ್ನೂ ಆಯ್ಕೆ ಮಾಡಿರೋದು ಜನರ ಸೇವೆ ಮಾಡೋದಕ್ಕೆ. ನೀವು ತೇಜಸ್ವಿ ಸೂರ್ಯ ಅವರೇ, ದಯವಿಟ್ಟು ನೀವೇ ಮಾಡಿ, ನಮ್ಗೇನು ಬೇಜಾರಿಲ್ಲ, ಸಂತೋಷ. ಸಿದ್ದರಾಮಯ್ಯನವರೇ ನೀವೇ ಮಾಡಿ. ನೀವಿಬ್ರು ಯಾಕೆ ಕಿತ್ತಾಡ್ತಾ ಇದ್ದೀರಾ? ನೀವಿಬ್ರು ಬಂದಿರೋದೇನಕ್ಕೆ? ಜನರ ಸೇವೆ ಮಾಡ್ತೀನಿ ಅಂತ ಬಂದಿದ್ದೀರಾ. ನಾನು ಅನ್ನೋ ಅಹಂ ಇದೆಯಲ್ಲ, ಇದು ನಿಮ್ಮನ್ನ ತಿಂತಾ ಇದೆ. ನಾನು ಅನ್ನೋ ಅಹಮ್ಮನ್ನು ಬಿಡಿ, ಈ ರಾಜಕೀಯ ನಾಟಕಗಳನ್ನು ಬಿಡಿ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಒಟ್ಟಾಗಿ ಸೇರಿ ಜನರ ಬವಣೆಯನ್ನು ನಿವಾರಿಸಬೇಕು, ಮೆಟ್ರೋ ದರ ಇಳಿಕೆ ಮಾಡಬೇಕು. ಅಷ್ಟೇ ಜನಸಾಮಾನ್ಯರು ಕೇಳ್ತಾ ಇರೋದು. ನಿಮ್ಮ ರಾಜಕೀಯ ತೆವಲುಗಳನ್ನ ತೆವಲುಗಳಿಗೋಸ್ಕರ ಜನರನ್ನ ಬಲಿ ಕೊಡ್ಬೇಡಿ ದಯವಿಟ್ಟು. ನಾನೇ ಮಾಡಿದ್ದು ನಾನೇ ಮಾಡಿದ್ದು ಯಾಕೆ ಬೇಕು ನಿಮಗೆ? ನೀವು ಜನರ ಸೇವೆಗೆ ಬಂದ್ರ ಮೇಲೆ ನೀವು ಮಾಡಬೇಕು. ಅದು ನಾನೇ ಅನ್ನೋದು ಏನಿದೆ? ಸಿದ್ದರಾಮಯ್ಯನವ್ರು ನಾನೇ ಅಂತ ಯಾಕೆ ಹೇಳಬೇಕು? ತೇಜಸ್ವಿ ಸೂರ್ಯ ನಾನೇ ಅಂತ ಯಾಕೆ ಹೇಳಬೇಕು? ನೀವಿಬ್ಬರು ಯಾಕೋಸ್ಕರ ಬಂದಿದ್ದೀರಾ ರಾಜಕೀಯಕ್ಕೆ? ಜನರ ಸೇವೆ ಮಾಡ್ತೀನಿ ಅಂತ ಹೇಳ್ತಾನೆ ಬಂದಿರೋದು. ಜನರ ಸೇವೆ ಮಾಡಿ, ಈ ನಾಟಕ ಮಾಡೋದನ್ನು ದಯವಿಟ್ಟು ಬಿಟ್ಬಿಡಿ. ಜನರಿಗೆ ಅನುಕೂಲವಾಗುವಂತಹ ಮೆಟ್ರೋ ದರವನ್ನು ಇಳಿಕೆ ಮಾಡಿ. ರಸ್ತೆಯಲ್ಲಿ ಟ್ರಾಫಿಕ್ ಕಡಿಮೆ ಆಗುತ್ತೆ, ಮೆಟ್ರೋ ಸಮೂಹ ಸಾರಿಗೆಯಲ್ಲಿ ಜನ ಓಡಾಡ್ತಾರೆ. ಅದಕ್ಕೋಸ್ಕರ ಡೆಮಾಕ್ರಸಿಲಿ ನಿಮ್ಮನ್ನು ಆಯ್ಕೆ ಮಾಡಿದ್ದು. ನೀವು ಅಹಮ್ಮನ್ನು ದಯವಿಟ್ಟು ಬಿಟ್ಬಿಡ್ಬೇಕು ಅಂತೇಳಿ ನಾನು ಕಳಕಳಿಯಿಂದ ತಮ್ಮಿಬ್ಬರಲ್ಲೂ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.